ನಮಸ್ಕಾರ. ಯೇಸುವಿನ 12 ಶಿಷ್ಯರ ಬಗ್ಗೆ ನಾವೆಲ್ಲರೂ ಕೇಳಿರ್ತೇವಲ್ವಾ? ಪೈತ್ರ, ಯೋಹಾನ, ಮತ್ತಾಯ ಹೀಗೆ ಹಲವರ ಹೆಸರುಗಳು ನಮಗೆ ಗೊತ್ತು. ಆದ್ರೆ ಅದೇ ಗುಂಪಿನಲ್ಲಿದ್ರೂ ಇತಿಹಾಸದ ಪುಟಗಳಲ್ಲಿ ಬಹುತೇಕ ಮರೆಯಾಗಿ ಹೋದ ಇಬ್ಬರ ಬಗ್ಗೆ ಎಂದಾದರೂ ಯೋಚಿಸಿದಿರಾ? ಅವರೇ ಸಿಮೋನ್ ಮತ್ತು ಯೂದ. ಬನ್ನಿ, ಅವರ ಆ ನಿಗೂಢ ಕಥೆಯನ್ನ ಒಟ್ಟಿಗೆ ಶೋಧಿಸೋಣ. ಯೋಚನೆ ಮಾಡಿ, ಇವರು ಯೇಸುವಿನ ಅತ್ಯಂತ ಆಪ್ತ ವಲಯದಲ್ಲಿದ್ದವರು, ಆತನ ಬೋಧನೆಗಳನ್ನ ಕಣ್ಣಾರೆ ಕಂಡವರು. ಆದ್ರೂ ಕೂಡ ಅವರ ಬಗ್ಗೆ ನಮ್ಗೆ ಇವತ್ತು ಗೊತ್ತಿರೋದು ತುಂಬಾನೇ ಕಡಿಮೆ. ಹಾಗಿದ್ರೆ ಯಾರು ಈ ಸಿಮೋನ್ ಜಲಾತ ಮತ್ತು ಯೂದ ತದ್ದೇಯುಸ್? ಅವರ ಹಿನ್ನೆಲೆಯೇನು? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಣ. ಈ ಕಥೆಯನ್ನ ಅರ್ಥ ಮಾಡ್ಕೊಡೋಕೆ ನಾವು ಮೊದಲು ಸಿಮೋನ್ ಅಂದ್ರೆ ಆ ಕ್ರಾಂತಿಕಾರಿಯ ಬಗ್ಗೆ ತಿಳಿದುಕೊಡೋಣ. ಆಮೇಲೆ ಹಲವು ಹೆಸರುಗಳಿದ್ದ ಯೂದನ ಕಡೆಗೆ ಹೋಗೋಣ. ನಂತರ ಅವರಿಬ್ಬರ ನಿಗೂಢ ಅಂತ್ಯದ ಕಥೆ ಏನ್ ಹೇಳತ್ತೆ ಅಂತ ನೋಡಿ, ಕೊನೆಗೆ ಇವತ್ತಿಗೂ ಅವರ ಪರಂಪರೆ ಹೇಗೆ ಜೀವಂತವಾಗಿದೆ ಅನ್ನೋದನ್ನ ನೋಡೋಣ. ಸರಿ, ನಮ್ಮ ಪಯಣವನ್ನ ಸಿಮೋನನೊಂದಿಗೆ ಶುರು ಮಾಡೋಣ. ಅವನ ಹೆಸರಿನ ಜೊತೆಗೆ ಒಂದು ತುಂಬಾನೇ ಕುತೂಹಲಕಾರಿಯಾದ ಬಿರುದು ಇದೆ, ದ ಜಲಟ. ಏನಿದು ಜಲಟ ಅಂದ್ರೆ? ಅದರ ಅರ್ಥವಾದರೂ ಏನು? ನೋಡಿ, ಜಲಾಟ ಅನ್ನೋ ಪದಕ್ಕೆ ಒಂದಲ್ಲ ಎರಡು ಬಲವಾದ ಅರ್ಥಗಳಿವೆ. ಒಂದು, ದೇವರ ಕಾನೂನಿನ ಬಗ್ಗೆ ಅತೀವ ಶ್ರದ್ಧೆ, ಅತಿಯಾದ ಉತ್ಸಾಹ ಇರೋ ವ್ಯಕ್ತಿ. ಇನ್ನೊಂದರ್ಥ, ರೋಮನ್ ಆಳ್ವಿಕೆ ವಿರುದ್ಧ ಕತ್ತಿ ಹಿಡಿದು ಹೋರಾಡಿದ ಒಬ್ಬ ರಾಜಕೀಯ ಕ್ರಾಂತಿಕಾರಿ. ಹಾಗಾದ್ರೆ ನಮ್ಮ ಸಿಮೋನ್ ಇವೆರಡರಲ್ಲಿ ಯಾರಾಗಿದ್ದ? ರಾಜಕೀಯವಾಗಿ ನೋಡೋದಾದ್ರೆ ಜಲಟರು ಸುಮ್ನೆ ಕೂರುವರಲ್ಲ. ದೇವರೇ ನಮ್ಮ ಏಕೈಕ ರಾಜ, ಬೇರೆ ಯಾರೂ ಅಲ್ಲ ಅಂತ ನಂಬಿ ರೋಮನ್ ಆಳ್ವಿಕೆಯನ್ನ ಕಿತ್ತೊಗ್ಯಕ್ಕೆ ಸಶಸ್ತ್ರ ಬಂಡಾಯವನ್ನೇ ಹೂಡಿದ್ರು. ಅವರ ಹೋರಾಟ ಎಷ್ಟು ತೀವ್ರವಾಗಿತ್ತು ಅಂದ್ರೆ, ಒಂದು ಮೂಲದ ಪ್ರಕಾರ ಅವರನ್ನ ಇವತ್ತಿನ ನಕ್ಸಲೀಯರಂತಹ ಗುಂಪುಗಳಿಗೆ ಹೋಲಿಸಬಹುದು. ಕೊನೆಗೆ ಕ್ರಿಸ್ತಶಕ 70ರಲ್ಲಿ ಜೆರುಸಲೇಂ ಪತನವಾದಾಗ ಅವರ ಹೋರಾಟಕ್ಕೆ ದೊಡ್ಡ ಪೆಟ್ಟು ಬಿತ್ತು. ಈಗ ಒಂದು ಕ್ಷಣ ಯೋಚಿಸಿ, ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇದೆಯಾ? ಯೇಸುವಿನ ಶಿಷ್ಯರ ಗುಂಪಿನಲ್ಲಿ ರೋಮನ್ನರನ್ನ ಕಂಡ್ರೆ ಸಾಕು ಅಂತಿದ್ದ ಕ್ರಾಂತಿಕಾರಿ ಸಿಮೋನಿದ್ದ. ಅದೇ ಗುಂಪಿನಲ್ಲಿ ಅದೇ ರೋಮನ್ನರಿಗಾಗಿ ಕೆಲಸ ಮಾಡಿ ತೆರಿಗೆ ವಸೂಲಿ ಮಾಡ್ತಿದ್ದ ಮತ್ತಾಯನೂ ಇದ್ದ. ಪರಸ್ಪರ ವೈರಿಗಳಂತಿದ್ದ ಇಂಥವರನ್ನ ಒಂದೇ ಕಡೆ ತಂದು ನಿಲ್ಲಿಸಿದ್ದು ಯೇಸುವಿನ ಸಂದೇಶದ ಶಕ್ತಿಯನ್ನ ತೋರ್ಸುತ್ತೆ ಅಲ್ವಾ? ಸರಿ, ಸಿಮೋನನ ಕ್ರಾಂತಿಕಾರಿ ಹಿನ್ನೆಲೆಯಿಂದ ಈಗ ನಾವು ಇನ್ನೊಂದು ನಿಗೂಢ ವ್ಯಕ್ತಿತ್ವದ ಕಡೆಗೆ ಹೋಗೋಣ. ಆ ವ್ಯಕ್ತಿ ಯೂದ. ಆದ್ರೆ ಒಂದು ನಿಮಿಷ, ಈ ಹೆಸರಂಟ ಕೇಳಿದ ತಕ್ಷಣ ಒಂದು ದೊಡ್ಡ ಗೊಂದಲ ಶುರುವಾಗುತ್ತೆ. ಮೊದಲು ಅದನ್ನ ಬಗೆಹರಿಸ್ಕೊಳ್ಳೋಣ. ಮೊದಲೇದಾಗಿ ಒಂದು ವಿಷಯ ಸ್ಪಷ್ಟಪಡಿಸ್ಬಿಡೋಣ. ನಾವು ಮಾತಾಡ್ತಿರೋ ಈ ಯೂದ ಯೇಸುವಿಗೆ ಮೋಸ ಮಾಡಿದ ಆ ಯೂದ ಇಸ್ಕರಿಯೋತ ಖಂಡಿತವಲ್ಲವೇ ಅಲ್ಲ. ಈತ ಬೇರೆಯೇ ವ್ಯಕ್ತಿ. ಬೈಬಲ್ನಲ್ಲಿ ಈತನನ್ನ ಯಾಕೋಬನ ಮಗನಾದ ಯೂದ ಅಂತ, ಇನ್ನು ಕೆಲವು ಕಡೆ ತದ್ದೇಯೂಸ್ ಅಂತಾನೂ ಕರೆಯಲಾಗಿದೆ.
ಹಾಗಾದ್ರೆ ಯೂದ ಯಾಕೆ ಅಷ್ಟೊಂದು ಪ್ರಸಿದ್ಧನಾಗ್ಲಿಲ್ಲ? ಒಂದು ದೊಡ್ಡ ಕಾರಣ ದುರದೃಷ್ಟವಶಾತ್ ಅವನ ಹೆಸರು. ಯೂದ ಅಂತ ಕೇಳಿದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಆ ದ್ರೋಹಿ ಯೂದ ಇಸ್ಕರಿಯೋತ. ಹಾಗಾಗಿ ಕಾಲಕ್ರಮೇಣ ಈ ಒಳ್ಳೆಯ ಯೂದನ ಹೆಸರು ಆ ಕೆಟ್ಟ ನೆರಳಿನಲ್ಲಿ ಮರೆಯಾಗಿ ಹೋಯಿತು. ಇಡೀ ಬೈಬಲ್ನಲ್ಲಿ ಯೂದ ಮಾತನಾಡಿದ್ದು ದಾಖಲಾಗಿರೋದು ಒಂದೇ ಒಂದು ಸಲ. ಆದರೆ ಆ ಒಂದು ಪ್ರಶ್ನೆಯೇ ಅವನ ವ್ಯಕ್ತಿತ್ವವನ್ನ ಚೆನ್ನಾಗಿ ತೋರಿಸುತ್ತೆ. ಯೇಸುವಿನ ಕೊನೆಯ ಭೋಜನದ ಸಮಯದಲ್ಲಿ ಅವನು ತುಂಬಾನೇ ಧೈರ್ಯದಿಂದ ಒಂದು ಆಳವಾದ ಪ್ರಶ್ನೆಯನ್ನ ಕೇಳ್ತಾನೆ. ಆ ಪ್ರಶ್ನೆಯ ಸಾರಾಂಶ ಏನ್ ಗೊತ್ತಾ? ಸ್ವಾಮಿ, ನಿಮ್ಮ ಶಕ್ತಿಯನ್ನ, ನಿಮ್ಮ ದೈವತ್ವವನ್ನ ಇಡೀ ಜಗತ್ತಿಗೆ ಯಾಕೆ ಸ್ಪಷ್ಟವಾಗಿ ತೋರಿಸ್ಬಿಡಬಾರ್ದು? ಹಾಗೆ ಮಾಡಿದ್ರೆ ಎಲ್ಲರೂ ನಂಬುದಾರಲ್ವೇ? ಕೇವಲ ನಮ್ಗೆ ಮಾತ್ರ ಯಾಕೆ ತೋರಿಸ್ತಾ ಇದ್ದೀರಾ? ಇದು ಬರೀ ಕುತೂಹಲದ ಪ್ರಶ್ನೆಯಲ್ಲ, ಇದು ತುಂಬಾನೇ ಪ್ರಾಯೋಗಿಕ ಮತ್ತು ತಾರ್ಕಿಕ ಪ್ರಶ್ನೆಯಾಗಿತ್ತು. ಅದು ಅವನ ವಿಚಾರಶೀಲ ಮನಸ್ಸನ್ನ ತೋರಿಸುತ್ತೆ. ಸರಿ, ಇಲ್ಲಿಯವರೆಗೂ ಬೇರೆ ಬೇರೆಯಾಗಿದ್ದ ಈ ಇಬ್ಬರ ದಾರಿಗಳು ಈಗ ಒಂದಾಗೋ ಸಮಯ. ಸಂಪ್ರದಾಯದ ಪ್ರಕಾರ ಸಿಮೋನ್ ಮತ್ತು ಯೂದ ಒಟ್ಟಿಗೆ ಧರ್ಮ ಪ್ರಚಾರಕ್ಕೆ ಹೊರಡುತ್ತಾರೆ. ಅವರ ಆ ಪಯಣ ಮತ್ತು ಅವರ ನಿಗೂಢ ಅಂತ್ಯದ ಬಗ್ಗೆ ಈಗ ನೋಡೋಣ. ಒಂದು ಬಲವಾದ ಕ್ರಿಶ್ಚಿಯನ್ ಸಂಪ್ರದಾಯದ ಪ್ರಕಾರ ಸಿಮೋನ್ ಮತ್ತು ಯೂದ ಇಬ್ಬರೂ ಜೊತೆಯಾಗಿ ದೂರದ ಪರ್ಷ್ಯ, ಅಂದ್ರೆ ಇವತ್ತಿನ ಇರಾನ್ಗೆ ಪ್ರಯಾಣ ಬೆಳೆಸಿದ್ರು ಅಂತ ಹೇಳಲಾಗತ್ತೆ. ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು, ಈ ಕತೆ ಬೈಬಲ್ನಲ್ಲಿ ಇಲ್ಲ. ಬದಲಾಗಿ ಶತಮಾನಗಳ ನಂತರ ಹುಟ್ಟಿಕೊಂಡ ನಂಬಿಕೆಗಳ ಒಂದು ಭಾಗವಷ್ಟೇ. ಅವರ ಸಾವಿನ ಬಗ್ಗೆ ಇರೋ ವಿವರಗಳು ಅಷ್ಟೇ. ಇವೆಲ್ಲ ದಂತಕತೆಗಳೇ ಹೊರತು ಖಚಿತವಾದ ಐತಿಹಾಸಿಕ ಸತ್ಯಗಳಲ್ಲ. ಈ ಕತೆಗಳೆಲ್ಲ ಬಂದಿರೋದು 4ನೇ ಶತಮಾನದ ಅಪಾಕ್ರಿಫಲ್, ಅಂದ್ರೆ ಅನಧಿಕೃತ ಬರಹಗಳಿಂದ. ಹಾಗಾಗಿ ಇವನ್ನ ನಾವು ಐತಿಹಾಸಿಕ ದಾಖಲೆಗಳಿಗಿಂತ ಹೆಚ್ಚಾಗಿ ನಂಬಿಕೆಯ ಕಥೆಗಳಾಗಿ ನೋಡಬೇಕು. ಸಂಪ್ರದಾಯದ ಪ್ರಕಾರ ಕ್ರೇಶ 65ರಲ್ಲಿ ಅವರಿಬ್ರು ಪರ್ಷಿಯಾದಲ್ಲಿ ತಮ್ಮ ನಂಬಿಕೆಗಾಗಿ ಪ್ರಾಣ ಕೊಟ್ರು, ಅಂದ್ರೆ ಹುತಾತ್ಮರಾದರು ಅಂತ ಹೇಳಲಾಗುತ್ತೆ. ಸಿಮೋನನ್ನ ಅಂತ್ಯದ ಬಗ್ಗೆ ಹೇಳಲಾಗುವ ಕಥೆ ತುಂಬಾನೇ ಕ್ರೂರವಾಗಿದೆ. ದಂತಕಥೆಯ ಪ್ರಕಾರ ಅವನನ್ನ ಗರಗಸದಿಂದ ಎರಡು ಭಾಗವಾಗಿ ಸೀಳಿಕೊಲ್ಲಲಾಯ್ತಂತೆ. ಇದೇ ಕಾರಣಕ್ಕೆ ಇವತ್ತಿಗೂ ಸಂತ ಸಿಮೋನನ ಕಲಾಕೃತಿಗಳನ್ನ ನೋಡಿದ್ರೆ ಅವನ ಕೈಯಲ್ಲಿ ಒಂದು ಗರಗಸ ಇರೋದನ್ನ ಗಮನಿಸ್ಬೋದು. ಅದು ಅವನ ಹುತಾತ್ಮತೆಯ ಸಂಕೇತ. ಇನ್ನು ಯೂದನ ಕಥೆಯೋ ಅಷ್ಟೇ. ಅದೇ ಸಂಪ್ರದಾಯದ ಪ್ರಕಾರ ಯೂದನನ್ನ ದೊಣ್ಣೆಯಿಂದ ಬಡಿದು ಹತ್ಯೆ ಮಾಡಲಾಯ್ತಂತೆ. ಸಿಮೋನನಿಗೆ ಗರಗಸ ಹೇಗೋ ಹಾಗೆಯೇ ಯೂದನಿಗೆ ದೊಣ್ಣೆ ಅವನ ಸಂಕೇತವಾಯಿತು. ಈ ಘೋರ ಮರಣದ ಕಥೆಗಳನ್ನ ಅವರ ಅಚಲ ನಂಬಿಕೆಯ ಸಾಕ್ಷಿಯಾಗಿ ಇವತ್ತಿಗೂ ಹೇಳಲಾಗುತ್ತೆ. ಇತಿಹಾಸದಲ್ಲಿ ಬಹುತೇಕ ಮರೆಯಾಗಿ ಹೋದ ಈ ಇಬ್ಬರ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ. ಆಶ್ಚರ್ಯ ಅಂದ್ರೆ ಇವತ್ತಿಗೂ ಅವರ ಪರಂಪರೆ ತುಂಬಾನೇ ಜೀವಂತವಾಗಿದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಯೂದನಿಗೆ ತುಂಬಾನೇ ವಿಶಿಷ್ಟವಾದ ಒಂದು ಬಿರುದು ಸಿಕ್ಕಿದೆ. ಅದೇನಂದ್ರೆ ಕೈಮೀರಿದ ಪ್ರಕರಣಗಳ ಪೋಷಕ ಸಂತ ಅಂತ. ಇದರ ಅರ್ಥ, ಯಾವಾಗ ವೈದ್ಯರು ಕೈಚೆಲ್ಲುತ್ತಾರೋ, ಯಾವಾಗ ಎಲ್ಲಾ ದಾರಿಗಳು ಮುಚ್ಚಿಹೋಗ್ತವೆಯೋ, ಆಗ ಕೊನೆಯ ಭರವಸೆಯಾಗಿ ಜನರು ಸಂತ ಯೂದನಿಗೆ ಪ್ರಾರ್ಥನೆ ಮಾಡ್ತಾರೆ.
ಆದರೆ ಈ ಬಿರುದು ಬಂದಿದ್ ಹೇಗೆ? ಇಲ್ಲೊಂದು ಅದ್ಭುತವಾದ ವಿಪರ್ಯಾಸ ಇದೆ ನೋಡಿ. ಮೊದಲಿಗೆ ದ್ರೋಹಿ ಯೂದನ ಹೆಸರು ಅಂತ ಅಂದ್ಕೊಂಡು ಯಾರೂ ಈ ಸಂತ ಯೂದನಿಗೆ ಪ್ರಾರ್ಥಿಸ್ತಿರ್ಲಿಲ್ಲ. ಆದರೆ ಕಷ್ಟದಲ್ಲಿದ್ದವರು ಬೇರೆಲ್ಲ ಸಂತರನ್ನ ಪ್ರಾರ್ಥಿಸಿ ಏನೂ ಪ್ರಯೋಜನವಾಗ್ದಿದ್ದಾಗ, ಸರಿ, ಕೊನೆಯ ಪ್ರಯತ್ನವಾಗಿ ಈ ಯೂದನನ್ನೇ ಕೇಳೋಣ ಅಂತ ಪ್ರಾರ್ಥಿಸೋಕೆ ಶುರು ಮಾಡಿದ್ರಂತೆ. ನೋಡಿ, ಯಾವ ಹೆಸರು ಅವನನ್ನು ಮರೆತು ಹೋಗುವಂತೆ ಮಾಡಿತ್ತೋ ಅದೇ ಹೆಸರು ಅವನನ್ನು ಕೊನೆಯ ಭರವಸೆಯ ಸಂತನನ್ನಾಗಿ ಮಾಡಿತು. ಹಾಗಾಗಿ ಇವತ್ತಿಗೂ ಸಿಮೋನನನ್ನ ಮರ ಕಡಿಯುವವರು ಮತ್ತು ಚರ್ಮದ ಕೆಲಸ ಮಾಡುವವರು ತಮ್ಮ ಪೋಷಕ ಸಂತನಾಗಿ ನೋಡ್ತಾರೆ. ಇನ್ನೊಂದ್ ಕಡೆ ಯೂದನು ಕೈಮೀರಿದ ಪ್ರಕರಣಗಳ ಜೊತೆಗೆ ಆಸ್ಪತ್ರೆಯ ಕಾರ್ಯಕರ್ತರ ಪೋಷಕ ಸಂತನಾಗಿಯೂ ಗುರುತಿಸಿಕೊಂಡಿದ್ದಾನೆ. ಹಾಗಾದರೆ ಕೊನೆಯದಾಗಿ ಒಂದು ಪ್ರಶ್ನೆ ಉಳಿಯುತ್ತೆ. ಸೀಮೋನ್ ಮತ್ತು ಯೂದರಂತೆ ಇತಿಹಾಸದ ಪುಟಗಳಿಂದ ಬಹುತೇಕ ಮರೆಯಾದ ವ್ಯಕ್ತಿಗಳ ಕಥೆಗಳು, ಅವು ಐತಿಹಾಸಿಕ ಸತ್ಯ ಮತ್ತು ದಂತಕಥೆಗಳ ಮಿಶ್ರಣವೇ ಆಗಿರಲಿ, ಕಷ್ಟದ ಸಮಯದಲ್ಲಿ ನಮಗೆ ಭರವಸೆ ಮತ್ತು ನಂಬಿಕೆಯನ್ನ ಹೇಗೆ ನೀಡಬಲ್ಲವು? ಇದರ ಬಗ್ಗೆ ಯೋಚಿಸ್ತಾ ಈ ವಿಶ್ಲೇಷಣೆಯನ್ನ ಮುಗಿಸೋಣ.